ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂಡಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಸಂಡಿಗೆನ ಮಾಡ್ಕೋಬೋದು. ಹಾಗೆ ಎರಡಲ್ಲ ಮೂರಲ್ಲ ನಾಲ್ಕು ಪಟ್ಟು ಅರಳುವಂಥ ಸಂಡಿಗೆನ ಯಾವ ರೀತಿ ಮಾಡೋದು ಅಂತ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇಲ್ಲಿ ನಾನು ಇಲ್ಲಿ ಒನ್ ಫಿಫ್ಟಿ ಎಮ್ ಎಲ್ ಗ್ಲಾಸಲ್ಲಿ ಐದು ಲೋಟ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಇದು ನಾನು ರೇಷನ್ ಅಕ್ಕಿಯನ್ನು ತೊಗೊಂಡಿರೋದು. ನೀವು ಬೇರೆ ಯಾವುದೇ ಅಕ್ಕಿನ ಕೂಡ ತೊಗೋಬೋದು. ರೇಷನ್ ಅಕ್ಕಿ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಕ್ಕಿನ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದು ಈ ರೀತಿ ಮುಚ್ಚಿ ಹಾಗೆ ಇಡಬೇಕು. ಈ ಅಕ್ಕಿನ ಎರಡು ದಿನಗಳ ಕಾಲ ನೆನೆ ಇಡಬೇಕಾಗುತ್ತೆ. ಎರಡು ದಿನನೂ ಕೂಡ ಅಕ್ಕಿನ ತೊಳೆದು ನೀರನ್ನು ಚೇಂಜ್ ಮಾಡಿ ಮತ್ತೆ ಮುಚ್ಚಿಡಬೇಕಾಗುತ್ತೆ. ಈ ರೀತಿ ಎರಡು ದಿನ ನೆನೆಸೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಸಂಡಿಗೆ. ಹಾಗಾಗಿ ಅದ್ರ ಜೊತೆಗೆ ನಾನು ರಾತ್ರಿನೇ ಸಬ್ಬಕ್ಕಿನ ನೆನೆ ಹಾಕಿದ್ದೆ. ಈಗ ಮೂರನೇ ದಿನ ನಾನು ಅಕ್ಕಿನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಈ ರೀತಿ ಸಾಫ್ಟಾಗಿ ಇರಬೇಕು ಹಿಟ್ಟು, ಅಲ್ಲಿವರೆಗೂ ಕೂಡ ನಾವು ಮಿಕ್ಸಿಯನ್ನು ಮಾಡ್ಕೋಬೇಕು. ಈಗ ಪೂರ್ತಿಯಾಗಿ ಅಕ್ಕಿನ ಮಿಕ್ಸಿ ಮಾಡಿ ಈ ಥರ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಬ್ಬಕ್ಕಿ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಡೇ ಸಬ್ಬಕ್ಕಿ ಚೆನ್ನಾಗಿ ನೆಂದಿದೆ. ಈಗ ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈ ಥರ ದೊಡ್ಡದಾಗಿರುವಂಥ ಪಾತ್ರೆಯಲ್ಲಿ ಜಾಸ್ತಿ ನೀರು ಇಟ್ಕೋಬೇಕು. ಜಾಸ್ತಿ ನೀರು ಇಟ್ಕೊಂಡಷ್ಟು ನಿಮಗೆ ಚೆನ್ನಾಗಿ ಬರುತ್ತೆ ಅಂಬ್ಲಿ ಮಾಡೋದಕ್ಕೆ. ಹಾಗೆ ನಾನು ಫಸ್ಟು ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ. ನೀರು ಕಾದಂಗೆ ಕಾದಂಗೆ ಸಬ್ಬಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟು ಸಬ್ಬಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಬ್ಬಕ್ಕಿ ಪೂರ್ತಿಯಾಗಿ ಕರಗೋಗುತ್ತೆ. ಕರಗಿದ ಮೇಲೆ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಏನು ಹಾಕಿಟ್ಕೊಂಡಿದ್ವಿ ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾ ಬರಬೇಕು. ಈ ರೀತಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ನೋಡಿಕೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು. ಜಾಸ್ತಿ ಗಟ್ಟಿ ಮಾಡ್ಕೋಬಾರ್ದು. ಆದಷ್ಟು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ನಾವು ಇಲ್ಲಿ ಹಾಕಿ ಮಿಕ್ಸ್ ಮಾಡ್ತಾನೆ ಇದ್ದೀವಿ. ಗಂಟುಗಳಾಗದಿರೋ ರೀತಿಯಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ನೀವು ಒಂದು ಸ್ವಲ್ಪನಾದರೂ ಕೈ ಬಿಟ್ರಿ ಅಂತಂದರೆ ತಳದಲ್ಲಿ ಗಂಟುಗಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಕಂಟಿನ್ಯೂಯಸ್ ಆಗಿ ಅದು ಒಂಥರ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಕೂಡ ಈ ರೀತಿ ಆಗಬೇಕು. ಚೆನ್ನಾಗಿ ಬೆಂದು ಕ್ರೀಮಿ ಟೆಕ್ಸ್ಚರ್ ಬಂದಮೇಲೆ ಉಪ್ಪು ಮತ್ತು ಜೀರಿಗೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಅದ್ರ ಜೊತೆಗೆ ಮೆಣಸು, ಏನು ಚಿಲ್ಲಿ ಫ್ಲೇಕ್ಸ್ ಅಂತ ಹೇಳ್ತಾರಲ್ವ, ಸೊ ಮೆಣಸನ್ನು ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರು ಖಾರದ ಪುಡಿನ ಹಾಕ್ಕೊತಾರೆ. ಖಾರದ ಪುಡಿನೂ ಬೇಕಿದ್ದರೆ ನೀವು ಹಾಕ್ಕೋಬೋದು. ಜೀರಿಗೆನ ಆದಷ್ಟು ಲಾಸ್ಟ್ಗೆ ಹಾಕಬೇಕು. ಯಾಕಂದರೆ ಮುಂಚೆನೇ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ ಕಲರ್ ಕೂಡ ಚೇಂಜ್ ಆಗಿಬಿಡುತ್ತೆ ಸಂಡಿಗೆದು. ಹಾಗಾಗಿ ಈ ರೀತಿ ಒಂದು ಸೀರೆನ ಹಾಸ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ರೀತಿ ಸಂಡಿಗೆನ ಒಂದೊಂದಾಗಿ ಹಾಕ್ತಾ ಹೋಗಬೇಕು. ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನೀವು ಹಾಕ್ಕೋಬೋದು. ನೋಡ್ತಾ ಇರ್ಬೋದು, ನಾನು ಹಾಕ್ತಾಯಿದ್ದೀನಲ್ವ, ಸೊ ಇಷ್ಟಿಷ್ಟೇ ಹಾಕಿದ್ರೆ ಸಾಕು. ನೀವು ಹಾಕಿದ್ದಕ್ಕಿಂತ ತುಂಬ ದೊಡ್ಡದಾಗೆ ಆಗುತ್ತೆ. ಅಂತಂದರೆ ಈಗ ಹಾಕಿರ್ತೀರಲ್ವ, ಅದು ಒಣಗಿದ ಮೇಲೆ ತುಂಬಾ ಚಿಕ್ಕದಾಗುತ್ತೆ. ಎಣ್ಣೆಲಿ ಕರೆದಾಗ ಅದರ ನಾಲ್ಕು ಪಟ್ಟು ದೊಡ್ಡದಾಗೋಷ್ಟು ಸಂಡಿಗೆ ನಿಮಗೆ ಸಿಗುತ್ತೆ.
ನಾನಿವಾಗ ಹೇಳ್ಕೊಟ್ಟಿದ್ದೀನಲ್ವ, ಅಷ್ಟು ಅಕ್ಕಿನ ಹಾಕಿದ್ರೆ ನಿಮಗೆ ಒಂದು ಸೀರೆ ಪೂರ್ತಿಯಾಗಿ ಹಾಕ್ಬೋದು. ಹಾಗೆ ಮಕ್ಕಳು ಕೂಡ ಹಾಕ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ನನ್ನ ಮಗಳು ಕೂಡ ಹಾಕ್ತೀನಿ ಅಂತ ಹೇಳ್ತಾ ಇದ್ಲು. ಅವಳಿಗೂ ಇದೆಲ್ಲ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಹಾಕಲಿ ಅಂತಂದು ಅವಳಿಗೂ ಕೂಡ ಕೊಟ್ಟಿದ್ವಿ. ಸೊ ಎಲ್ಲರೂ ಕೂಡ ಸಂಡಿಗೆನ ಹಾಕ್ತಾಯಿದ್ದೀವಿ. ಆ್ಯಕ್ಚುಲಿ ಇದು ನಮ್ಮಮ್ಮ ಬಂದು ಮಾಡಿದ್ದು. ಅಂದರೆ ಒಬ್ಬರೇ ಇದನ್ನು ಮಾಡೋದಕ್ಕಾಗಲ್ಲ, ಹಾಗಾಗಿ ಇಬ್ಬರು ಬೇಕೇ ಬೇಕು ಮಾಡೋದಕ್ಕೆ. ಹಪ್ಪಳ ಸಂಡಿಗೆ ಏನಾದರೂ ಮಾಡ್ತೀರಾ ಅಂದರೆ ಇಬ್ಬರು ಬೇಕು. ಎರಡು ದಿನದ ನಂತರ ಒಣಗಿದ ಮೇಲೆ ಈ ರೀತಿ ಆಗಿರುತ್ತೆ. ಸೀರೆಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ಸಂಡಿಗೆ ತೆಗ್ದಿದ್ದೀವಿ, ನೋಡ್ತಾ ಇರ್ಬೋದು. ತೆಗ್ದಿರೋ ಸಂಡಿಗೆನ ಮತ್ತೆ ಒಂದೆರಡು ದಿನ ಚೆನ್ನಾಗಿ ಬಿಸಿಲಿಗೆ ಒಣಗಿಸಿದ್ದೀನಿ. ಒಣಗಿಸಿದ ಮೇಲೆ ನೋಡ್ತಾ ಇರ್ಬೋದು ಈ ರೀತಿಯಾಗಿದೆ. ಈಗ ಇದನ್ನು ಎಣ್ಣೆಯಲ್ಲಿ ಕರ್ದು ನೋಡೋಣ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಚೆನ್ನಾಗಿ ಎಣ್ಣೆ ಕಾಸ್ಕೋಬೇಕು. ಚೆನ್ನಾಗಿ ಕಾದಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ನೋಡ್ತಾ ಇರ್ಬೋದು ಹಪ್ಪಳ ಥರ ಆಗಿದೆ. ಇದಕ್ಕೆ ಯಾವುದೇ ರೀತಿ ಸೋಡಾ ಅಥವಾ ಏನೂ ಹಾಕಿಲ್ಲ ನಾನಿಲ್ಲಿ. ಜಸ್ಟ್ ನಿಮಗೇನು ಪ್ರೋಸೆಸ್ ಏನು ಮಾಡಿ ತೋರಿಸಿದ್ನೋ ಸೊ ಅದೇ ರೀತಿಯೇ ನಾವು ಇಲ್ಲಿ ಮಾಡಿರೋದು. ಸೋಡಾ ಗಿಡ ಏನೂ ಹಾಕಿಲ್ಲ, ಅದಾಗದೇ ಚೆನ್ನಾಗಿ ಉಬ್ಕೊಳ್ಳುತ್ತೆ. ನಾವಿಲ್ಲಿ ಸಬ್ಬಕ್ಕಿ ಉಪಯೋಗಿಸಿರ್ತೀವಲ್ವ, ಸೊ ಸಬ್ಬಕ್ಕಿಯಿಂದನೇ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ನೋಡ್ತಾ ಇರ್ಬೋದು ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ನಾಲ್ಕು ಪಟ್ಟು ಅರಳುವಂಥ ಸಂಡಿಗೆ ರೆಡಿಯಾಗಿದೆ.